ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಅಶ್ವಮೇಧ, ನಾನು ಅಶ್ವದವೆತ್ತ. ಕನ್ನಡ ಕನ್ನಡ ಅಂತ ಬಂದಾಗ ಎಲ್ಲರ ಮುಂದೆಯೂ ಕೂಡ ಕನ್ನಡ ಅನ್ನುವಂಥದ್ದು ಒಂದು ದೊಡ್ಡ ಶಕ್ತಿ. ಕನ್ನಡ ಮುಂದೆ ಎಲ್ಲರೂ ಕೂಡ ಒಂದು ತೃಣ ಸಮಾನ ಅಂತ ಹೇಳ್ತೀವಲ್ಲ, ಕನ್ನಡದ ಮುಂದೆ ಎಲ್ಲರೂ ಕೂಡ ಒಂದು ತೃಣ ಸಮಾನ. ಕನ್ನಡಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಕನ್ನಡ ಅಂತ ಬಂದಾಗ ನನಗಂತೂ ಯಾರೂ ಇಲ್ಲ, ಓಕೆನಾ? ಕನ್ನಡವೇ ಸತ್ಯ. ಎಲ್ಲರೂ ಹೇಳ್ಬೋದು ಬೆಳೆಯೋ ತನಕ ಕನ್ನಡ ಕನ್ನಡ ಅಂತಾರೆ, ಬೆಳೆದ್ಮೇಲೆ ಆಮೇಲೆ ಎಲ್ಲನೂ ಬೇಕು ಅಂತ. ಹೌದು, ಇರ್ಬೋದು. ಯಾಕಂತಂದ್ರೆ ನೋಡಿ, ಹೆಂಗೆ ಅಂತಂದ್ರೆ ಹೇಳ್ತೀನಿ ನಾನು, ಕೆಲವರ ನಡತೆಯನ್ನು ನೋಡಿದ್ರೆ ಅದು ಸತ್ಯ ಅಂತ ಅನ್ಸುತ್ತೆ, ಕೆಲವರ ನಡತೆ ನಡವಳಿಕೆಗಳನ್ನು ನೋಡಿದ್ರೆ ಸತ್ಯ ಅಂತ ಅನ್ಸುತ್ತೆ. ಒಂದಷ್ಟು ನಟಿಯರಾಗಿರ್ಬೋದು, ಒಂದಷ್ಟು ನಟರಾಗಿರ್ಬೋದು, ಒಂದಷ್ಟು ರಾಜಕಾರಣಿಗಳಾಗಿರ್ಬೋದು, ಅವ್ರದ್ದೆಲ್ಲ ನಡವಳಿಕೆಯನ್ನು ನೋಡಿದ್ರೆ ಹೌದು ಕನ್ನಡ ಆರಂಭದಲ್ಲಿ ಬೇಕು, ಆಮೇಲೆ ಬೇಕಾಗಿಲ್ಲ ಅಂತ ನನಗನ್ನಿಸ್ತಾ ಇದೆ. ನಾಳೆ ದಿನ ನೀವು ನನಗೆ ಕಮೆಂಟ್ ಮಾಡ್ಬೋದು, ನೀನು ಅಷ್ಟೇ ಈಗ ಬೆಳೆಯೋವರೆಗೂ ಕನ್ನಡ ಕನ್ನಡ ಅಂತೀಯ, ಆಮೇಲೆ ಇದು ಅಂತ. ಸಾವಿರ ಭಾಷೆ ನಾಲಿಗೆಯಲ್ಲಿರಲಿ, ಕನ್ನಡ ಹೃದಯದಲ್ಲಿರಲಿ ಅನ್ನೋದು ನಮ್ಮ ಭಾವನೆ, ಆಯಿತಾ? ನಾನು ಹೇಳಕ್ಕೆ ಇಷ್ಟಪಡೋದೇನು ಅಂತಂದರೆ, ಒಂದಷ್ಟು ಜನ ಹೇಳ್ತಾ ಇರ್ತಾರೆ, ಏ ಕನ್ನಡ ಮನ್ಸಲ್ಲಿದ್ರೆ ಸಾಕು, ಮನ್ಸಲ್ಲಿದ್ರೆ ಸಾಕು. ಏ ಮನ್ಸಲ್ಲಿ ಇಟ್ಕೊಂಡೆ ಅನ್ಬಿಟ್ಟೇನು ಕೊಳಿಸ್ತೀಯ ನೀನು? ಮನ್ಸಲ್ಲಿ ಇಟ್ಕೊಂಡೇನು ಕೊಳಿಸ್ತಾ ಇದೀಯ ನೀನು? ಅದು ನಾಲಿಗೆ ಮೇಲಿದ್ದು ಮಾತನಾಡಿದ್ರೆ ಅಲ್ವಾ ಅದು ಎಲ್ಲ ಕಡೆ ಎಲ್ಲ ಕಡೆ ಬೆಳೀತಾ ಹೋಗೋದು. ನಂಗೆ ತುಂಬ ಕೋಪ ಬಂದ್ಬಿಡುತ್ತೆ ರೀ. ಕೆಲವ್ರು ಹೇಳ್ತಾರೆ, ಏ ಬೇರೆ ಭಾಷೆನ ಗೌರವಿಸಿ ಮಾತಾಡಬೇಕು, ಕನ್ನಡನ ಮನಸ್ಸಲ್ಲಿ ಇಟ್ಕೋಬೇಕು. ಅದು ಮನಸ್ಸಲ್ಲಿ ಹಿಡ್ಕೊಂಡು ಕೊಳಿಸ್ಬಿಡು. ಈ ಕೆಲವರು ಸ್ಟೇಟಸ್ನಲ್ಲಿ, ವಾಟ್ಸಪ್ ಸ್ಟೇಟಸ್ನಲ್ಲಿ ಬೇರೆ ಭಾಷೆಯ ಒಂದಷ್ಟು ಹಾಡುಗಳನ್ನು ಅಥವಾ ಸ್ಟೇಟಸ್ ವೀಡಿಯೋಗಳನ್ನು ಹಾಕೊಳ್ಳುವಾಗ ನಾನು ತುಂಬ ಸಲ ಹೇಳಿದ್ದೀನಿ, ಏಯ್ ಕನ್ನಡ ಹಾಕು ಅಂತ. ಏ ಏನು ರೀ ಕನ್ನಡ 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 ಇಲ್ಲಿದೆ ಕಣ್ರಿ ಅಂತಾರೆ. ಅಲ್ಲಿಟ್ಕೊಂಡೇನು ಕೊಳಿಸ್ತೀಯ? ಇಲ್ಲಿದ್ರೆ ಅಲ್ವಾ ಇಲ್ಲಿ ಬರೋದು, ಇಲ್ಲೇ ಇಲ್ಲ ಅಂದಮೇಲೆ ಇಲ್ಲಿ ಹೆಂಗೆ ಬರುತ್ತೆ? ಸೊ ನಿನಗೆ ಇಲ್ಲಿ ಯಾವುದಿದೆ ಅದು ಸ್ಟೇಟಸಲ್ಲಿ ಬರುತ್ತೆ, ಬಾಯಲ್ಲಿ ಬರುತ್ತೆ, ಅವ್ರ ಇವ್ರ ಹತ್ರ ಮಾತಾಡುವಾಗ ಬರುತ್ತೆ, ಸಿನಿಮಾ ನೋಡ್ಬೇಕಾದ್ರೆ ಬರುತ್ತೆ. ಸೊ ಈಗ ನಾನು ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಇರಲಿ, ಈ ಥರ ಒಂದಷ್ಟು ಸಮಸ್ಯೆಗಳಿದ್ದಾವೆ, ನಾನು ಇದ್ರ ಬಗ್ಗೆ ಬೇರೆ ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈಗ Rocking Star Yash ಕನ್ನಡಕ್ಕೆ ಬೇಕಾದಷ್ಟು ಕೊಡುಗೆ ಕೊಟ್ಟಿದ್ದಾರೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಒಬ್ಬ ವ್ಯಕ್ತಿ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಸಿನಿಮಾ ಇಂಡಸ್ಟ್ರಿಗೆ ಬಂದು ಅಷ್ಟರ ಮಟ್ಟಿಗೆ ನಿಂತ್ಕೊಳ್ಳೋದು ಇಂಡಸ್ಟ್ರಿಯಲ್ಲಿ ಎಂತೆಂಥ ಘಟಾನುಘಟಿಗಳಿದ್ರು ಕೂಡ ಅವ್ರನ್ನೆಲ್ಲ, ಅವ್ರು ಯಾರಿದ್ರು ಕೂಡ ಅವ್ರನ್ನೆಲ್ಲರನ್ನೂ ಕೂಡ ನಾನು ಹಿಂದೆ ಹಾಕಿ ನಾನು ಮುಂದೆ ಒಂದು ದೊಡ್ಡ ಗ್ರಾಫ್ನ ಸೆಟ್ ಮಾಡ್ತೀನಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಟ ಯಶ್ ಮುಂದೆ ಬಂದಿರೋದು. ಆಮೇಲೆ ಅವರಿಗೆ ಅಪಾರವಾದ ಕನ್ನಡ ಅಭಿಮಾನ. ನಾನು ಆರಂಭದಲ್ಲಿ ಒಂದು ಡೈಲಾಗ್ ಹೇಳಿದೆ, ಸಾವಿರ ಭಾಷೆ ನಾಲಿಗೆ ಇರಲಿ ಕನ್ನಡ ಹೃದಯದಲ್ಲಿರಲಿ ಅಂತ ಹೇಳಿದವರೇ ಅವರು. ಆದರೆ ನನಗೂ ಅದರಲ್ಲಿ ಒಂದು ಪಾಯಿಂಟ್ ಇದೆ. ಎಲ್ಲ ಭಾಷೆ ನಾಲಿಗೆಲಿದ್ದು ಹೃದಯದಲ್ಲಿ ಕನ್ನಡ ಹಿಡ್ಕೊಂಡು ಏನು ಮಾಡೋಣ ಸ್ವಾಮಿ? ಹೃದಯದಲ್ಲಿ ಕನ್ನಡ ಅದು ಶಾಶ್ವತ, ಅದನ್ನು ಇರಲಿ ಅಂತ ಬೇರೆ ಹೇಳೋದೇನು ಅವಶ್ಯಕತೆ ಇಲ್ಲ ನಮಗೆ. ಬಟ್ ಯಶ್ ಕನ್ನಡಕ್ಕಾಗಿ ತುಂಬ ಮಾಡಿದ್ದಾರೆ. ತುಂಬ ಎಲ್ಲ ಬೇರೆ ಲ್ಯಾಂಗ್ವೇಜ್ನವರೆಲ್ಲ ಬಂದು ಕನ್ನಡದಲ್ಲೇ ಕುತ್ಕೊಬೇಕು ಇಲ್ಲಿ ಬಂದು ಅನ್ನೋ ಥರ ಮಾಡಿದ್ದಾರೆ. ಕನ್ನಡಕ್ಕಾಗಿ ಎಲ್ಲವನ್ನೂ ಕೊಟ್ಟಿದ್ದಾರೆ, ಕನ್ನಡಕ್ಕಾಗಿ ಅವರು ಹೋರಾಟ ಮಾಡಿದ್ದಾರೆ, ಕನ್ನಡಕ್ಕಾಗಿ ಅವರ ಜೀವ. ಆದರೆ ಎಲ್ಲೋ ಒಂದು ಕಡೆ ಪ್ಯಾನ್ ಇಂಡಿಯಾ ಸ್ಟಾರ್ ಆದಮೇಲೆ ಸ್ವಲ್ಪ ಬದಲಾವಣೆಗಳೇನಾದರೂ ಕಾಣಿಸ್ತಾ ಇದೆಯಾ ಅಂಥೇಳಿ ಒಂದಷ್ಟು ಕನ್ನಡದ ನಮ್ಮ ಜನರು, ನಮ್ಮ ಕನ್ನಡಾಭಿಮಾನಿಗಳು ಮಾತನಾಡ್ಕೊಳ್ತಾ ಇದ್ದಾರೆ. ಮೊನ್ನೆ ಆದಾಯ ತೆರಿಗೆ ಇಲಾಖೆಯಲ್ಲಿ ಕನ್ನಡ ರಾಜ್ಯೋತ್ಸವಕ್ಕೆ ಹೋದಾಗ ಅಲ್ಲೆಲ್ಲೋ ಒಂದು ಕಡೆ ಅವರು ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟ್ಗಳನ್ನು ನಾವು ನೋಡ್ತಾ ಹೋಗೋಣ. ಅಂತ ಮಹಾನ್ ಸ್ಟೇಟ್ಮೆಂಟ್ ಅಲ್ಲ, ನೀವೆಲ್ಲ ಕಾಂಟ್ರವರ್ಸಿ ಮಾಡುವಂಥ ಸ್ಟೇಟ್ಮೆಂಟ್ ಏನಲ್ಲ ಅದು. ಅವ್ರು ಹೇಳ್ತಾ ಇದ್ದಾರೆ, ಕನ್ನಡವನ್ನು ಯಾರಿಗೂ ಬಲವಂತವಾಗಿ ಕಲಿಸ್ಬೇಡಿ, ಕರ್ನಾಟಕದಲ್ಲಿ ಕನ್ನಡ ಎಷ್ಟು ಮುಖ್ಯ ಅನ್ನೋದನ್ನ ಬಂದವ್ರಿಗೆ ಹೇಳಿಕೊಡಿ. ಅಂದರೆ ಕರ್ನಾಟಕದಲ್ಲಿ ಕನ್ನಡ ಕಲ್ತ್ರೆ ನಾವಿಲ್ಲಿ ಅಭಿವೃದ್ಧಿ ಮಾಡೋಕ್ಕಾಗೋದು, ವ್ಯವಹಾರ ಮಾಡೋಕ್ಕಾಗೋದು, ಇಲ್ಲಿ ಬದುಕೋಕ್ಕಾಗೋದು ಅಂತ ನೀವು ಕ್ರಿಯೇಟ್ ಮಾಡಿಬಿಟ್ರೆ ಆಟೋಮೆಟಿಕಲಿ ಅವ್ರು ಕಲಿತಾರೆ. ನೀವು ಬಲವಂತವಾಗಿ ಹೇಳ್ಕೊಡ್ಬೇಡಿ, ಅವ್ರ ಮೇಲೆ ಹೇರಬೇಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಬಹುಶಃ ಯಾರು ಬಲವಂತವಾಗಿ ಕಲೀರಿ ಅಂತ ಹೇರ್ತಾ ಇಲ್ಲ ಅನ್ಸುತ್ತೆ. ಎಷ್ಟು ನಾನು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ಯಶ್ ಅವ್ರಿಗೆ. ಹಂಗೆ ನೋಡೋಕೆ ಹೋದ್ರೆ ನಮ್ಮನ್ನು ಹಿಂದಿ ಕಲೀರಿ ಅಂತ ನಮ್ಮ ಮೇಲೆ ಹೇರ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾಕೆ ಮಾತಾಡಲಿಲ್ವೋ ನನಗೆ ಗೊತ್ತಿಲ್ಲ. ಹಿಂದಿ ಹೇರಿಕೆ ಆಗ್ತಾ ಇದೆ ನಮ್ಮ ಮೇಲೆ. ಹಂಗೆ ನೋಡೋಕೆ ಹೋದ್ರೆ ಇಡೀ ಬೆಂಗಳೂರಿಗೆ ಬೆಂಗಳೂರೇ ಕನ್ನಡ ಬಿಟ್ಟು ಬೇರೆ ಎಲ್ಲ ಭಾಷೆಗಳು ತುಂಬ್ಕೊಂಡ್ಬಿಟ್ಟಿದ್ದಾವೆ. ಆಗಲೂ ನಮ್ಮ ಕನ್ನಡಿಗರು ಕೂಡ ಎಲ್ಲವನ್ನೂ ಕೂಡ ಒಳಗಡೆ ಬಿಟ್ಕೊಂಡ್ಬಿಟ್ಟಿದ್ದಾರೆ. ಇದಾದ್ಮೇಲೂ ಕೂಡ ನೀವು ಬಲವಂತವಾಗಿ ಕಲಿಸ್ಬೇಡಿ ಅಂತಂದ್ರೆ ಮತ್ತೆ ಅವರು ಬಲವಂತವಾಗಿ ನಮ್ಮ ಮೇಲೆ ಹೇರಿಕೆ ಮಾಡಕ್ಕೆ ಬರ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಈ ವಿಡಿಯೋ ಏನಾದರೂ ಯಶ್ ಅವ್ರಿಗೆ ತಲುಪಿದ್ರೆ ಇದಕ್ಕೆ ನೀವು ಬೇಕಾದ್ರೆ ನನಗೆ ಟ್ವೀಟ್ ಮುಖಾಂತರ ಕೊಡ್ತಿರೋ ಅಥವಾ ಇನ್ನೊಂದು ಯಾವ್ದಾದ್ರು ಬೈಟ್ ಮುಖಾಂತರ ಕೊಡ್ತಿರೋ, ಇಂಡೈರೆಕ್ಟಾಗಿ ಸಿನಿಮಾ ಮುಖಾಂತರ ಕೊಡ್ತಿರೋ, ನಂಗೆ ಆನ್ಸರ್ ಬೇಕು ಅಲ್ವಾ? ಈಗ ನೀವು ನಿಮ್ಮ ಸಿನಿಮಾ ಹಿಂದಿಲಿ ಬರುತ್ತೆ, ತೆಲುಗಲ್ಲಿ ಬರುತ್ತೆ, ತಮಿಳಲ್ಲಿ ಬರುತ್ತೆ, ಕನ್ನಡದಲ್ಲಿ ಬರುತ್ತೆ, ಎಲ್ಲದರಲ್ಲೂ ಬರುತ್ತೆ, ಇತ್ತೀಚೆಗೆ ಇಂಗ್ಲೀಷಲ್ಲೂ ಬರುತ್ತೆ. ಸೊ ಹೀಗೆ ಬರುವಾಗ ನೀವು ಸಹಜವಾಗಿ ಮಾರ್ಕೆಟಿಂಗ್ಗೋಸ್ಕರ ಈ ಥರ ಮಾತಾಡೋದು ಸಾಮಾನ್ಯ. ಅದು ನಾನು ಅದರಲ್ಲೇನು ತಪ್ಪು ಅಂತ ಹೇಳೋಕೆ ಹೋಗಲ್ಲ. ಆದರೆ ಆ ಥರ ಮಾರ್ಕೆಟಿಂಗ್ ಮಾಡೋದಕ್ಕೆ ಬೇರೆ ಬೇರೆ ದಾರಿಗಳೇ ಇದ್ದಾವೆ. ಬೇರೆ ಥರನೇ ಹೇಳ್ಬೋದಿತ್ತು ನೀವು. ಕನ್ನಡನ ಬಲವಂತವಾಗಿ ಕಲಿಸ್ಬೇಡಿ ಅಂತ ಹೇಳೋ ಬದಲು ಬೇರೆ ಭಾಷೆಗಳನ್ನು ನಾವು ಗೌರವಿಸೋಣ, ನಮ್ಮ ಸಿನಿಮಾವನ್ನು ಅವರು ಕೂಡ ಪ್ರೋತ್ಸಾಹ ಮಾಡ್ತಾರೆ, ನಾವು ಅವ್ರ ಸಿನಿಮಾಗಳನ್ನು ಪ್ರೋತ್ಸಾಹ ಮಾಡೋಣ ಅಂತಂದರೆ ಮುಗಿದೋಗಿರ್ತಿತ್ತು ಮ್ಯಾಟ್ರು. ಸೊ ಎಲ್ಲ ಒಂದು ಕಡೆಯಲ್ಲಿ ಪರ ವಿರೋಧ ಚರ್ಚೆಗಳಾಗ್ತಾ ಇದೆ. ಹಿಂಗಾದಾಗ ಸೊ ಈಗ ನೀವು ನನ್ನ ಕೇಳೋದಾದರೆ ದಿವಿತ್ ಅವರೇ, ನಿಮ್ಮ ಒಂದು ಅಭಿಪ್ರಾಯ ಏನು ಅಂತ ಕೇಳೋದಾದರೆ, ಯಶ್ ಅವರು ಹೇಳಿರುವಂಥದ್ದು ಅಂಥ ದೊಡ್ಡ ಕಾಂಟ್ರವರ್ಸಿ ಸರಿ ಇದೆಯಾ ಅಂತ ಕೇಳೋದಾದರೆ, ತಪ್ಪಾ ಅಂತ ನೀವು ನನ್ನ ಕೇಳೋದಾದರೆ, ನಾನು ತಪ್ಪು ಅಂತಲೇ ಹೇಳಲ್ಲ, ಸರಿ ಅಂತಲೇ ಹೇಳಲ್ಲ. ಯಾಕಂತಂದರೆ ಅವರು ಮಾತು ಹೇಳ್ತಾರಲ್ಲ, ಅವರು ಒಂದು ಮಾತು ಹೇಳ್ತಾರಲ್ಲ, ನೀವು ಬಲವಂತವಾಗಿ ಹೇರಬೇಡಿ, ಕನ್ನಡನ ಕಲಿಸ್ಬೇಡಿ ಅಂತ. ಅದಕ್ಕೆ ಹಿಂದಿನ ಒಂದಷ್ಟು ಅವರ ಬೈಟ್ಗಳನ್ನು ಕೇಳಿಸ್ಕೊ ಹೋದಾಗ ಅಲ್ಲಿ ಹೇಳಿದ್ದಾರೆ ಅವರು, ಕನ್ನಡಕ್ಕಾಗಿ ನನ್ನ ಜೀವ, ಕನ್ನಡಕ್ಕೋಸ್ಕರನೇ ಎಲ್ಲ ಮಾಡ್ತಾ ಇರೋದು, ನಮ್ಮ ಕನ್ನಡ ತಾಯಿಗೆ ನನ್ನ ನಮನ ಅಂತೆಲ್ಲ ಅವರು ತುಂಬ ಕನ್ನಡನ ಹೊಗಳು ಬಿಟ್ಟು ಲಾಸ್ಟಲ್ಲಿ ಅವರು ಈ ರೀತಿ ಒಂದು ಕ್ರಿಯೇಟ್ ಮಾಡ್ಕೊಳ್ಳೋಣ, ನಾವು ಕನ್ನಡ ಇಲ್ಲ ಅಂತಂದರೆ ಇಲ್ಲಿ ನಾವು ಬದುಕಕ್ಕಾಗಲ್ಲ ಬೆಂಗಳೂರಿನಲ್ಲಿ ಅನ್ನೋ ಥರ ಕ್ರಿಯೇಟ್ ಮಾಡಬೇಕು, ಅವಾಗ ಅವ್ರು ಆಟೋಮೆಟಿಕಲಿ ಕನ್ನಡ ಮಾತಾಡ್ತಾರೆ ಅಂತ. ಸೊ ಎಲ್ಲ ಒಂದು ಕಡೆ ಅವ್ರು ಹೇಳಿರೋದ್ರಲ್ಲಿ ಅಂಥ ಕಾಂಟ್ರವರ್ಸಿ ಅಥವಾ ತಪ್ಪು ಅಂತ ನನಗನ್ನಿಸ್ತಾ ಇಲ್ಲ. ಹಂಗನ್ ಮಾತ್ರಕ್ಕೆ ಪೂರ್ತಿ ಸರಿ ಅಂತಲೂ ಕೂಡ ನಾನು ಹೇಳಲ್ಲ. ಯಾಕಂತಂದರೆ ಆ ಥರ ಹೇಳಿದಂಥ ಯಶ್ ಮುಂದುವರೆದು ಮಾತನಾಡಿ ಹಂಗನ್ ಮಾತ್ರಕ್ಕೆ ನಮ್ಮ ಮೇಲೆ ಹಿಂದಿ ಹೇರಿಕೆ ಮಾಡೋದು, ಬೇರೆ ಭಾಷೆಗಳ ಹೇರಿಕೆ ಮಾಡೋದು ಕೂಡ ತಪ್ಪು ಅಂತ ಹೇಳಿದಿದ್ರೆ ಅಲ್ಲಿಗೆ ಅಲ್ಲಿಗೆ ಮನ್ನಾ ಆಗ್ತಾ ಇತ್ತು. ಸೊ ಅದನ್ನು ಮಾಡಲಿಲ್ಲ. ಸೊ ಕನ್ನಡದ ಭಾಷೆ, ನಮ್ಮ ಕನ್ನಡ ಭಾಷೆ ಹೆಂಗೆ ಅಂತಂದರೆ ಅದು ನಮ್ಮ ಭಾಷೆ, ನಿಮಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಇವತ್ತು ಕನ್ನಡಕ್ಕಾಗಿ ಬೇಜಾನ್ ಜನ ಹೋರಾಟವನ್ನು ಮಾಡ್ತಾ ಇದ್ದಾರೆ, ನಿರಂತರವಾಗಿ ಜೆನ್ಯೂನ್ಲಿ ಹೋರಾಟ ಮಾಡ್ತಿದ್ದಾರೆ. ಇನ್ನು ಕೆಲವರು ಕಾಸುಗೋಸ್ಕರ ಹೋರಾಟ ಮಾಡುವಂಥ ಚೀಪ್ ಮೆಂಟಾಲಿಟಿ ಇರುವಂಥ ಪೇಮೆಂಟ್ ಗಿರಾಕಿಗಳಿದ್ದಾರೆ, ಅದು ಸಪ್ರೇಟ್, ಅದು OB separate.
ಬಟ್ ಭಾಷೆ ಅಂತ ಬಂದಾಗ ಮನಸ್ಸಿಂದ ಬರುತ್ತಲ್ಲ, ಅದನ್ನ ಮನಸ್ಸಲ್ಲಿ ಅಥವಾ ಹೃದಯದಲ್ಲಿ ಇಟ್ಕೊಂಡು ಕೂರೋದಲ್ಲ ಭಾಷೆ ಅಂತಂದ್ರೆ. ಅದನ್ನ ಮಾತನಾಡ್ತಾ ಇದ್ರೇನಲ್ವ ಎಲ್ಲ ಕಡೆ ಪಸರಿಸೋದು, ಅದನ್ನ ಸ್ಟೇಟಸಲ್ಲಿ ಹಾಕೊಂಡ್ರೆ ಅಲ್ವ ಎಲ್ಲರೂ ನೋಡೋದು. ನೀವು ಬೇರೆ ಲ್ಯಾಂಗ್ವೇಜ್ನ ಸ್ಟೇಟಸಲ್ಲಿ ಹಾಕಿದಾಗ ಬೇರೆಯವ್ರು ನೋಡಿದಾಗ ಬರೀ ನಿಮ್ಮ ತೆಲುಗು ಸಾಂಗ್ಗಳು, ತಮಿಳು ಸಾಂಗ್ಗಳನ್ನ ಅವರು ಮೊಬೈಲ್ ಸ್ಟೇಟಸಲ್ಲಿ ನೋಡಿದಾಗ ಅದೇ ಅವರಿಗೆ ನೋಡಿ ನೋಡಿ ಕೇಳಿ ಕೇಳಿ ಅದೇ ಅವ್ರ ಬಾಯಲ್ಲಿ ಬರುತ್ತೆ. ನೀವು ಕನ್ನಡನ ಇಲ್ಲಿ ಇಟ್ಕೊಂಡು ಕೊಳಿಸ್ಬಿಡಿ, ಫುಲ್ ಎಲ್ಲ ಕೊಳಸ್ ಕಸ ಮಾಡಿಬಿಡಿ ಅತ್ಲಾಗೆ ಅಲ್ವಾ? ಸೊ ಹಾಗಾಗಿ ನಾನು ಹೇಳೋದೇನಾದ್ರು ತಪ್ಪು ಅನ್ಸಿದ್ರೆ ನೀವು ನನ್ನ ತಿದ್ದುವಂಥ ಪ್ರಯತ್ನವನ್ನು ಮಾಡ್ಬೋದು. ಸೊ ಇಲ್ಲಿ ಯಶ್ ವಿರುದ್ಧವಾಗಿ ಒಂದಷ್ಟು ಸಖತ್ ಆರೋಪಗಳು ಕೇಳಿ ಬರ್ತಾ ಇದೆ, ಪರವಿರೋಧ ಚರ್ಚೆಗಳಾಗ್ತಾ ಇದೆ. ಒಂದು ಕಡೆ ಯಶ್ ಹೇಳಿರೋ ಸರಿ ಅನ್ನೋರು ಒಂದು ಕಡೆ, ಇಲ್ಲ ಯಶ್ ಹೇಳಿದ ತಪ್ಪಾಯಿತು ಅಂತ ಹೇಳೋದು ಒಂದು ಕಡೆ, ಈ ರೀತಿಯಾಗಿ ಎಲ್ಲ ಒಂದಷ್ಟು ಮಾತನಾಡ್ತಿರೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದಕ್ಕೆ ಯಶ್ ಯಾವ ರೀತಿಯಾದಂಥ ಉತ್ತರವನ್ನು ಕೊಡ್ತಾರೆ ಅನ್ನೋದನ್ನು ಕೂಡ ನಾವು ಕಾದು ನೋಡಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ನಮ್ಮ ಕನ್ನಡದ ನಟರಾಗಿರ್ಬೋದು, ನಟಿಯರಾಗಿರ್ಬೋದು, ಕನ್ನಡದಲ್ಲಿ ಅವಕಾಶಗಳು ಸಿಗಲ್ಲ, ಕನ್ನಡದಲ್ಲಿ ಸರಿಯಾಗಿ ನಮ್ಮನ್ನು ಟ್ರೀಟ್ ಮಾಡಲ್ಲ ಅಂತ ಬೇರೆ ಲ್ಯಾಂಗ್ವೇಜಿಗೆ ಮೊರೆ ಹೋಗ್ತಾ ಇರೋದು, ಅಲೆಮಾರಿ ಜೀವನ ನಡೆಸ್ತಾ ಇದ್ದಾರೆ, ಬೇರೆ ಕಡೆಯಲ್ಲಿ ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಹಂಗೆ ಆಗ್ತಾ ಇದೆ? ಏನು ಸಮಸ್ಯೆ? ನಮ್ಮ ಕನ್ನಡದಲ್ಲಿ ಏನಂತ ತೊಂದರೆ? ಅವಕಾಶಗಳನ್ನು ಕೊಡೋದಕ್ಕೆ ಏನು ಸಮಸ್ಯೆ? ಸಿನಿಮಾ ರಂಗದಲ್ಲಾಗಿರ್ಬೋದು ಅಥವಾ ಬೇರೆ ಒಂದು ವೇದಿಕೆಯಲ್ಲಾಗಿರ್ಬೋದು, ಯಾಕೆ ತುಳಿಯುವಂಥ ಪ್ರಯತ್ನಗಳಾಗ್ತಾ ಇದೆ ಅನ್ನೋದು ಕೂಡ ಒಂದಷ್ಟು ಪ್ರಶ್ನಾರ್ಥಕವಾಗಿ ಉಳ್ಕೊಂಡಿದೆ. ಎಲ್ಲ ಒಂದು ಕಡೆ ನನಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಇಲ್ಲಿ ಒಂದಷ್ಟು ಡೈರೆಕ್ಟರ್ಗಳಾಗಿರ್ಬೋದು ಅಥವಾ ಒಂದಷ್ಟು ಪ್ರೊಡ್ಯೂಸರ್ಗಳಾಗಿರ್ಬೋದು, ಬೇರೆ ಬೇರೆ ಥರ ಡಿಮ್ಯಾಂಡ್ಗಳನ್ನು ಇಡ್ತಾ ಇದ್ದಾರೆ, ಬೇರೆ ಬೇರೆ ಥರ ಎಕ್ಸ್ಪೆಕ್ಟೇಷನ್ಗಳನ್ನ ಇಟ್ಕೋತಾ ಇದ್ದಾರೆ. ಸೊ ಹಾಗಾಗಿ ಕನ್ನಡದಲ್ಲಿ ಒಂದಷ್ಟು ಸಿನಿಮಾಗಳು ಸರಿಯಾಗಿ ಬರ್ತಾ ಇಲ್ಲ. ಅದೇ ಹೊಸಬರ ತಂಡ ಸಿನಿಮಾಗಳು ಯಾಕೆ ಚೆನ್ನಾಗಿರ್ತವೆ, ಹೊಸಬರ ತಂಡದ ಸಿನಿಮಾಗಳು ಯಾಕೆ ಓಡ್ತವೆ ಅಂತಂದರೆ ಆ ರೀಸನ್ಗೆ ಓಡ್ತವೆ. ಸೊ ಆಯಿತಾ, ಹಾಗಾಗಿ ಈ ರೀತಿ ಎಲ್ಲ ಒಂದಷ್ಟು ಮಾಡಿ ಕನ್ನಡವನ್ನು ಬಿಟ್ಟು, ಕನ್ನಡ ಭಾಷೆಯನ್ನು ಬಿಟ್ಟು ತೆಲುಗು ಭಾಷೆಗೆ, ತಮಿಳ್ ಭಾಷೆಗೆ ಮೊರೆ ಹೋಗ್ತಿರೋರ ಸಂಖ್ಯೆ ಅತಿ ಹೆಚ್ಚಾಗ್ತಾ ಇದೆ. ಇದು ಕಾರಣ ಏನು ಅಂತೇಳಿ ಒಂದಷ್ಟು ಫಿಲಮ್ ಇಂಡಸ್ಟ್ರಿಯ ಚೇಂಬರ್ನಲ್ಲಿ ಡಿಸ್ಕಸ್ ಆಗಬೇಕು. ಕನ್ನಡ ಅಂತಂದರೆ ನಾನು ಸಿನಿಮಾಗೆ ಮಾತ್ರ ಸೀಮಿತ ಅಂತ ಹೇಳೋದಿಲ್ಲ, ಆದರೆ ಒಂದು ಹೇಳಬಲ್ಲೆ, ಇವತ್ತು ಕನ್ನಡ ಅನ್ನೋ ಭಾಷೆ ಎಲ್ಲ ಕಡೆ ಪಸರಿಸ್ತಾ ಇದೆ ಅಂದರೆ ಅತಿ ಹೆಚ್ಚಾಗಿ ಅದಕ್ಕೆ ಸಿನಿಮಾನೇ ಕಾರಣ. ಈ ಹಿಂದೆ ಕುವೆಂಪು, ದರಾ ಬೇಂದ್ರೆ ಈ ರೀತಿಯಾದಂಥ ಒಂದು ಘಟಾನುಘಟಿ ಕವಿಗಳು ಅಥವಾ ಸಾಹಿತಿಗಳು ಇವರೆಲ್ಲ ಏನು ಮಾಡ್ತಾಯಿದ್ರು, ಒಂದಷ್ಟು ಕವಿತೆಗಳನ್ನು, ಕವನಗಳನ್ನು, ಪದ್ಯಗಳನ್ನು ರಚಿಸ್ತಾ ಇದ್ರು, ಗದ್ಯಗಳನ್ನು ರಚಿಸ್ತಾ ಇದ್ರು, ಪಾಠ ಪ್ರವಚನಗಳನ್ನು ಬರಿತಾ ಇದ್ರು. ಅದಕ್ಕೆ ಅಂತ ಒಂದಷ್ಟು ಎಲ್ಲ ಕಡೆ ಅದು ಹೋಗ್ತಾ ಇತ್ತು ಬುಕ್ಕು ಪ್ರೊಡ್ಯೂಸ್ ಆಗಿ. ಆದರೆ ಈಗ ಆ ಥರ ಯಾವುದೇ ಕವಿಗಳಿಲ್ಲ, ಯಾವುದೇ ನಮ್ಮ ಕನ್ನಡಕ್ಕಾಗಿ ನಿಲ್ಲುವಂಥ ಕವಿಗಳು, ಕವಾಯಿತ್ರಿಗಳು ಯಾರೂ ಇಲ್ಲ. ಅದಿದ್ರೂ ಕೂಡ ಎಲ್ಲೂ ಬೆಳಕಿಗೆ ಬರ್ತಾ ಇಲ್ಲ. ಸೊ ಹಾಗಾಗಿ ಅತಿ ಹೆಚ್ಚು ಸಿನಿಮಾದ ಮೂಲಕ ಕನ್ನಡ ಪಸರಿಸ್ತಾ ಇರುವಾಗ ಸಿನಿಮಾದ ನಾಯಕರು, ಸಿನಿಮಾದ ನಾಯಕಿಯರು, ಸಿನಿಮಾಗೆ ಸಂಬಂಧಪಟ್ಟ ಪ್ರತಿಯೊಬ್ಬರು ಕೂಡ ಕನ್ನಡಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದೆಲ್ಲವನ್ನು ಕೊಡಿ. ಎಷ್ಟೇನೂ ನನ್ನ ಪ್ರಕಾರ ಬೇಕಂತ ಅಥವಾ ಕನ್ನಡದ ವಿರುದ್ಧವಾಗಿ ನಾನೇನು ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇಲ್ಲ. ಬಟ್ ಎಲ್ಲೋ ಒಂದು ಸಣ್ಣ ಮಿಸ್ಟೇಕ್ ಈಗ ದೊಡ್ಡ ಪರವಿರೋಧ ಚರ್ಚೆಗೆ ಕಾರಣ ಆಗ್ತಾ ಇದೆ. ನೋಡೋಣ ಯಶ್ ಅದಕ್ಕೆ ಏನು ರಿಯಾಕ್ಟ್ ಮಾಡ್ತಾರೆ ಅಂತ. Thank you. ಇನ್ನು ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡ್ಕೊಳ್ಳಿ.